ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ ಇವತ್ತಿನ ಒಂದು ವಿಡಿಯೋ ಸಂಚಿಕೆಯಲ್ಲಿ ಒಂದು ಪೈರಿಕ್ಯುಲೇರಿಯಾ ಬಂದಂಥ ಶುಂಠಿನ ಸ್ಟೋರೇಜ್ ಮಾಡಬಹುದಾ, ಮಾಡಿದರೆ ಏನಾಗುತ್ತೆ ಅನ್ನೋ ಒಂದು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ಸಾಕಷ್ಟು ಒಂದು ಕಮೆಂಟ್ಗಳು ಮಾಡ್ತಾಯಿದ್ರು, ಪೈರಿಕ್ಯುಲೇರಿಯಾ ಬಂದಂಥ ರೋಗ ಶುಂಠಿನ ಸ್ಟೋರೇಜ್ ಮಾಡ್ಬೋದಾ ಅಂಥೇಳಿ ಕಮೆಂಟ್ ಮಾಡ್ತಾಯಿದ್ರು. ಎಕ್ಸಾಕ್ಟ್ ನಾನು ಅದನ್ನಷ್ಟು ಕಿತ್ತು ನೋಡಿದೆ ಶುಂಠಿನ, ಯಾವ ಥರ ಇರ್ತದೆ ಒಂದು ಪೈರಿಕ್ಯುಲೇರಿಯಾ ಬಂದಂಥ ಶುಂಠಿ, ಮತ್ತು ಅದನ್ನು ಸ್ಟೋರೇಜ್ ಮಾಡಿದರೆ ಏನಾಗ್ಬೋದು ಅಂಥೇಳಿ ಒಂದು ನೋಡಿದೆ. ಮತ್ತು ಒಂದಿಷ್ಟು ಸಾಕಷ್ಟು ಜನ ಮತ್ತೇನಂತಂದರೆ ಪೈರಿಕ್ಯುಲೇರಿಯಾ ಬಂದಂಥ ಒಂದಿಷ್ಟು ಶುಂಠಿನ ಏನಂತಂದರೆ ಬೀಜಕ್ಕೆ ಅಥವಾ ಒಂದು ಮುಂದಿನ ಬಾರಿಗೆ ಶುಂಠಿ ಹಾಕಕ್ಕೆ ಬರ್ತದ ಅಂಥೇಳಿ ಕಮೆಂಟ್ ಮಾಡ್ತಾಯಿದ್ರು. ಹಾಗಾಗಿ ಈ ಒಂದು ಮುಂದಿನ ಒಂದು ಬೀಜದ ಶುಂಠಿಗೆ ಹೇಳೋದ ಸ್ನೇಹಿತರೆ, ಆ ಬೀಜದ ಶುಂಠಿ ಹಾಕೋಕ್ಕೆ ಇದು ಖಂಡಿತವಾಗಿ ಯೋಗ್ಯವಲ್ಲ. ಯಾಕಂತಂದರೆ ಇದ್ರ ಬಗ್ಗೆ ಇನ್ನೂ ರಿಸರ್ಚ್ ಮಾಡ್ತಾಯಿದ್ದಾರೆ. ಒಂದು ಕೆಲವೊಂದಿಷ್ಟು ಹೇಳೋರ ಪ್ರಕಾರ ಬೀಜದ ಶುಂಠಿಗೆ ಅಥವಾ ಒಂದು ಏನಾಗಿರೋದಿಲ್ಲ, ಅದರ ಗಿಡಕ್ಕೆ ಮಾತ್ರ ಅದೊಂದು ಎಫೆಕ್ಟ್ ಆಗಿರ್ತದೆ. ಅದರ ಕೆಳಗಡೆ ಇರುವಂಥ ಶುಂಠಿ ಏನಾಗಿರೋದಿಲ್ಲ, ಹಾಳಾಗಿರೋದಿಲ್ಲ, ಅದು ಚೆನ್ನಾಗಿರ್ತದೆ ಅಂತೇಳಿ ಹೇಳ್ತಾರೆ. ಆದರೂ ಅದ್ರ ಬಗ್ಗೆ ಇನ್ನೂ ರಿಸರ್ಚ್ ಮಾಡ್ತಾಯಿದ್ದಾರೆ. ಆದರೆ ಕ್ಲಿಯರಾಗಿ ಇನ್ನೂ ಯಾರಿಗೂ ಅದಷ್ಟೊಂದು ಮಾಹಿತಿ ಇಲ್ಲ. ಹಾಗಾಗಿ ನಮಗೂ ಕೂಡ ಅದರದ ಬಗ್ಗೆ ಮಾಹಿತಿ ಇಲ್ಲ. ಒಂದಿಷ್ಟು ಬೀಜಕ್ಕೆ ಬರುವಂಥ ಶುಂಠಿ ಅಲ್ಲ ಅದು ಅನಿಸ್ ಅನ್ನಿಸ್ತದ. ಮತ್ತು ಸ್ಟೋರೇಜ್ ಮಾಡ್ಬೋದಾ ಅಂತ ಕೇಳ್ತಾಯಿದ್ರೆ, ಸ್ಟೋರೇಜ್ ಮಾಡಬಹುದು ಸ್ನೇಹಿತರೆ. ಆದರೆ ಇತ್ತೀಚಿನ ದಿನದಲ್ಲಿ ಒಂದು ಪೈರಿಕ್ಯುಲೇರ ಬಂದಂಥ ಶುಂಠಿನ ಒಂದು ಸ್ಟೋರೇಜ್ ಮಾಡ್ಬೋದು. ಈಗ ಆಗಸ್ಟಲ್ಲಿ ಅಥವಾ ಒಂದು ಜುಲೈಯಲ್ಲಿ, ಜುಲೈ ಎಂಡಿಗೆ, ಆಗಸ್ಟ್ ಸೆಪ್ಟೆಂಬರ್ ಸೆಪ್ ಆಗಸ್ಟ್ ಅಥವಾ ಜುಲೈ ಎಂಡಿಗೆ ಈ ತಿಂಗಳಲ್ಲಿ ಬಂದಿರುವಂಥ ಶುಂಠಿನ ಸ್ಟೋರೇಜ್ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾಕಂತಂದರೆ ನಾನು ಇವಾಗ ಒಂದು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಒಂದು ಜುಲೈ ಎಂಡಿಗೆ ಅಥವಾ ಒಂದು ಆಗಸ್ಟ್ ಫಸ್ಟ್ನೇ ವಾರದಲ್ಲಿ ಬಂದಿರುವಂಥ ಶುಂಠಿನ ನಾವು ಒಂದಿಷ್ಟು ಕಿತ್ತು ನೋಡಿದಾಗ ಅಲ್ಲೇನಾಗಿರ್ತದೆ ಅಂತಂದ್ರೆ ಅವಾಗ ಎಳೆ ಶುಂಠಿ ಇರ್ತದೆ. ಅವಾಗ ಏನಾಗಿರ್ತದೆ ಅಂತಂದರೆ ಇದು ಸ್ಟೋರೇಜ್ ಮಾಡೋಕ್ಕೆ ಬರೋದಿಲ್ಲ. ಅಂತಂದರೆ ಈಗ ನಾನು ಈಗೇನು ತೋರಿಸ್ತಾ ಇದ್ದೀನಿ, ಇದು ಒಂದಿಷ್ಟು ಆಗಸ್ಟ್ ಫಸ್ಟ್ನೇ ವಾರದಲ್ಲಿ ಬಂದಿರುವಂಥ ಒಂದಿಷ್ಟು ಪೈರಿಕ್ಯುಲರ್ ಬಂದಂಥ ಶುಂಠಿ ಇದೆ. ಅಲ್ಲೇನಾಗ್ತದೆ ಅಂತಂದರೆ ಗಡ್ಡಿ ಒಂದು ಕಡೆ ಬಲ್ತಿರೋದಿಲ್ಲ, ಅಂದರೆ ಶುಂಠಿ ಬಲ್ತಿರೋದಿಲ್ಲ. ಅವಾಗ ಏನಾಗ್ತದೆ, ಇದು ಒಳಗಡೆ ಎಲ್ಲ, ಈಗ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ನೋಡಿ ಸ್ನೇಹಿತರೆ, ಒಳಗಡೆ ಎಲ್ಲ ಪೂರ್ತಿ ಹಾಳಾಗಿ ಹೋಗ್ತಾ ಇದೆ. ಅಂತಂದರೆ ಕೊಳೆ ಬರ್ತಾ ಇದ್ದಂಗೆ ಆಗ್ತದೆ, ಆದರೆ ಅದ್ರದ್ದು ಸರಿಯಾದ ಒಂದು ಶೈನಿಂಗ್ ಬರೋದಿಲ್ಲ, ಮತ್ತು ಅದು ಕೊಳಿತಾ ಬರ್ತಾ ಇತ್ತು. ಹಾಗಾಗಿ ಅದನ್ನು ಒಂದಿಷ್ಟು ಸ್ಟೋರೇಜ್ ಮಾಡೋಕ್ಕೆ ಆಗೋದಿಲ್ಲ. ಅಕಸ್ಮಾತ್ ಅದು ಒಂದಿಷ್ಟು ಸ್ಟೋರೇಜ್ ಮಾಡಿದ್ರೂ ನಿಮಗೆ ಅದು ಮತ್ತೆ ಲಾಸ್ ಆಗುವಂಥ ಅವಕಾಶ ಇರ್ತೈತೆ. ಹಾಗಾಗಿ ದಯವಿಟ್ಟು ಆ ಥರ ಒಂದು ಶುಂಠಿನ ಅಥವಾ ಒಂದು ಆಗಸ್ಟಲ್ಲಿ ಫಸ್ಟ್ನೇ ಹೀಗೆಲ್ಲ ಬಂದಾಗ ಅದನ್ನು ಸ್ಟೋರೇಜ್ ಮಾಡಿಬಿಡಿ ದಯವಿಟ್ಟು. ಯಾಕಂದರೆ ಇತ್ತೀಚೆಗೆ ಒಂದಿಷ್ಟು ದಿನದಲ್ಲಿ ಈಗ ಒಂದು ಸೆಪ್ಟೆಂಬರಲ್ಲಿ ಒಂದಿಷ್ಟು ಬೆಡ್ಗಳು ಬಂದಾಗ ಅಲ್ಲೇನು ಕಾಣಿಸ್ಕೊಂಡಿದ್ದಂಥ ಒಂದಿಷ್ಟು ಶುಂಠಿ ಏನೈತಲ್ಲ ಅದನ್ನು ಬೇಕಾದರೆ ನೀವು ಒಂದು ಸ್ಟೋರೇಜ್ ಮಾಡ್ಬೋದು. ಯಾಕಂತಂದರೆ ಆಗಸ್ಟ್ ಅಂತ ಸೆಪ್ಟೆಂಬರಲ್ಲಿ ಅಂತಂದರೆ ಆಲ್ಮೋಸ್ಟ್ ಒಂದು ಎಂಬತ್ತು ಪರ್ಸೆಂಟ್ ಅಂತೂ ಬಲ್ತಿರ್ತದೆ ಶುಂಠಿ, ಒಂದು ಎಪ್ಪತ್ತು ಪರ್ಸೆಂಟ್ ಅಂತೂ ಬಲ್ತಿರ್ತದೆ ಶುಂಠಿ. ಅವಾಗ ಏನಾಗ್ತದೆ, ನೀವು ಒಂದು ಸ್ಟೋರೇಜ್ ಮಾಡಿದ್ರು ತಡ್ಕೊಳ್ಳುವಂಥ ಶಕ್ತಿ ಅದಕ್ಕೆ ಇರ್ತದೆ. ನೀವು ಆವಾಗಿಂದ ಶುಂಠಿನ ಅದು ಎಳೆದಿದ್ದಾಗ ನೀವು ಏನೋ ಒಂದು ಸ್ಟೋರೇಜ್ ಮಾಡಿದರು ಅದು ಏನಾಗ್ತದೆ, ಕೊಳೆದಿತ್ತ ಕೊಳಿತಾ ಬರ್ತಾಯಿದೆ. ಹೀಗಾಗಿ ದಯವಿಟ್ಟು ಆ ಥರ ಒಂದಿಷ್ಟು ಶುಂಠಿನ ನೀವು ಒಂದು ಸ್ಟೋರೇಜ್ ಮಾಡಬೇಡಿ. ಸ್ಟೋರೇಜ್ ಮಾಡಿದರೂ ಈಗ ಒಂದಿಷ್ಟು ಚೆನ್ನಾಗಿ ಸ್ವಲ್ಪ ಸಾಧಾರಣವಾಗಿ ಒಂದು ರೇಟ್ ಕಾಣಿಸ್ತಾ ಇದೆ. ಹೀಗಾಗಿ ನೀವು ಒಂದಿಷ್ಟು ಕಿತ್ತು ಮಾರಿದರೆ ಉತ್ತಮ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿಯೂ ಒಂದು ಲೈಕ್ ಮಾಡಿ. ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಒಂದು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಟ್ಟು ಪಕ್ಕದಾಗಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿದೇ ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು.